ರಾಜ್ಯದಲ್ಲಿ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂತಹ ಮಾಹಿತಿ ಕೇಳಿಬಂದಿದ್ದು, ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ರಾಜ್ಯ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅಕ್ಷರಶಃ ಇದು ಅನುಮಾನಕ್ಕೆ ಹಾಗೂ ಮತ್ತೊಂದು ಕಡೆಗೆ ಇದು ಸಾಕಷ್ಟು ಅವಮಾನ ಮಾಡಿದಂತಾಗಿದ್ದು ಕೂಡ ನುಂಗಲಾರದ ತುತ್ತಾಗಿದೆ. ನಿಗಮದ ಅಧ್ಯಕ್ಷನಿಗೆ ಈ ಕೂಡಲೇ ಸಿಎಂ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆಯನ್ನ ನೀಡಿ ಅಂತ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದೀಗ ರಾಜೀನಾಮೆಯನ್ನ ನೀಡುವುದಾಗಿ ರವಿಕುಮಾರ್ ಹೇಳಿದ್ದಾರೆ. ಇದರ ಜೊತೆಗೆ ರವಿಕುಮಾರ್ ನನ್ನ ವಿರುದ್ಧ ವ್ಯವಸ್ಥಿತವಾದಂತಹ ಷಡ್ಯಂತ್ರ ನಡೆದಿದೆ, ಆ ಕುರಿತಾಗಿ ಒಂದು ತನಿಖೆಯನ್ನ ಮಾಡಿ ಅಂತ ಕೂಡ ಮನವಿ ಕೂಡ ಮಾಡಿಕೊಂಡಿದ್ದಾರೆ.
ರಾಜ್ಯದ ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಸ್ವತಃ ಅಧ್ಯಕ್ಷರೇ ಇದ್ದಾರೆ, ಅವ್ರು ಮಾತಾಡಿಸಿದ್ರಿ. ಸರ್, ನಿಮ್ಮ ಮೇಲೆ ಒಂದು ಆರೋಪ ಬಂದಿರುವಂಥದ್ದು ಏನ್ ಹೇಳ್ತೀರಿ ಅಂತೇಳಿ?
ಅದೆಲ್ಲ ಆಧಾರರಹಿತ ಸುಳ್ಳು ಸುಳ್ಳು ಸರಿ, ಸಮಗ್ರವಾಗಿ ತನಿಖೆ ಅಲ್ಲ.
ಅಂದ್ರೆ ವಿಡಿಯೋನೇ ಇದೆ ಸರ್.
ವಿ ಡಿಗೆ ಯಾರು ಬಂದು ಮಾಡಿದ್ರೆ ಏನು, ನಾನು ಏನು ಮಾತಾಡಿದ್ದೀನಿ ಅಂತ ಅದಕ್ಕೆ ಎಫ್ ಎಸ್ ಎಲ್ ಕೊಡ್ತಾ ಇದ್ದೀನಲ್ಲ ತನಿಖೆಗೆ, ನಾನೇ ಆಗ್ರಹ ಮಾಡ್ತಿದ್ದೀನಿ. ವಿ ಡಿ ಇದ್ದರೆ ನಾನು ಅದರಲ್ಲಿ ಇದ್ದರೆ ತಪ್ಪಿಸ್ತಾನೆ, ಅದು ನಾನು ಯಾಕೆ ಆಗ್ರಹ ಮಾಡ್ತೀನಿ? ನಾನೇ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಉಪಮುಖ್ಯಮಂತ್ರಿಗಳು ಹೇಳಿದ್ದೀನಿ.
ಅಂದ್ರೆ ರಾಜ್ಯಾದ್ಯಂತ ನಿಮ್ಮ ರಾಜೀನಾಮೆಯ ಇದು ಒತ್ತಾಯ ಕೇಳಿ ಬರ್ತಿರುವಂಥದ್ದು ಸರ್.
ಈಗ ಬಿ ಜೆ ಪಿ ಏನು ನೋಡ್ರಿ, ಏನೋ ಒಂದು ಹುಡುಕ್ತಾ ಇರ್ತಾರೆ, ಇಂಥದ್ದು ಸಿಕ್ಕಿದೆ, ಇದರಲ್ಲಿ ಏನು ಕೂಲಂಕುಷ ಇದೆ ಏನಿಲ್ಲ ಅಂತಕ್ಕಂಥ ಚರ್ಚೆ ಇಲ್ಲ. ಒಟ್ಟು ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಗೂಬೆ ಕೂರಿಸ್ಬೇಕು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು, ಇದು ನಿಗಮಕ್ಕೂ ಕೆಟ್ಟ ಹೆಸರು ಬರಬೇಕು, ಈ ಥರ ಅವ್ರು ಮಾಡ್ತಾರೆ.
ಅಂದ್ರೆ ನೀವು ರಾಜೀನಾಮೆ ಕೊಡ್ತೀರಾ ಸರ್ ಅಂತ?
ಕೊಡ್ತೀವಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಭೇಟಿ ಆಗೋದಿದೆ, ಸಾರಾಂಶ ಏನಿದೆ ಅಂತ ಹೇಳ್ಬೇಕು. ಅದೆಲ್ಲ ಹೇಳಿದ ಮೇಲೆ ಪಕ್ಷಕ್ಕಿಂತ ನಾನು ದೊಡ್ಡವನಲ್ಲ, ಸರ್ಕಾರಕ್ಕಿಂತ ನಾನು ದೊಡ್ಡವನಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಬಂದವನು. ಪಕ್ಷದಲ್ಲಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಒಬ್ಬ ಕಾರ್ಯಕರ್ತ ಅಂತೇಳಿ, ಒಬ್ಬ ಸಮಾಜದವನು ಅಂತೇಳಿ ಅವರಿಗೆ ನಮ್ಮ ಸೇವೆಯನ್ನು ನೋಡಿ ಇವತ್ತು ನಾನು ಗುರುತಿಸಿದ್ದಾರೆ. ಆ ಗುರುತಿಸಿದ್ದಕ್ಕೆ ನಾನು ಧನ್ಯವಾದ ಹೇಳ್ತಾ, ಅವ್ರು ಏನು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದಕ್ಕೆ ನಾನು
ಅಂದ್ರೆ ಸಿ ಎಂ ಈಗಾಗಲೇ ನಿಮ್ಗೆ ರಾಜೀನಾಮೆ ಕೊಡಿ ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸರ್.
ಈಗ ನಾನು ಹೇಳಿದ್ನಲ್ಲ, ನಾನೇ ಮೈಸೂರಿಂದ ಫೋನ್ ಮಾಡಿದರು, ರವಿಕುಮಾರ್ ಏನಪ್ಪ ಅಂತ. ಅದಕ್ಕೆ ನಾನೇನು ಹೇಳಿದೆ, ಅಣ್ಣ ಇದು ಷಡ್ಯಂತ್ರ ಆಗಿದೆ, ಹಿಂಗೆ ಹಿಂಗಾಗಿದೆ, ತೇಜೋವಧನೆ ಮಾಡಿದ್ದಾರೆ, ಅದಕ್ಕೋಸ್ಕರ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರ ಆಗದೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆಯಿತು ತನಿಖೆ ಮಾಡೋಣ, ತನಿಖೆ ಮಾಡ್ಬೇಕಣ್ಣ, ಆಯಿತು ತನಿಖೆ ಮಾಡ್ಸೋಣ ಅಂತ ಹೇಳಿದ್ದಾರೆ.
ಯಾವಾಗ ಹೋಗ್ತೀರಾ ಸರ್? ಯಾವಾಗ ಹೋಗಿ?
ಹೋದ್ ನಾಳೆ ನಾಡ್ದು ಹೋಗ್ತೀನಿ.
ನಾಳೆ ನಾಡ್ದ್ರಲ್ಲಿ ಹೋಗಿ ರಾಜೀನಾಮೆ ಸರ್.
ಇದೆ ಈಗ ನಾನು ಇದನ್ನೆಲ್ಲ ತೊಗೊಬೇಕಲ್ಲ, ಯಾವುದ್ರ ಮೇಲೆ ಇದು ಮಾಡಿದರೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೋಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಕೊಡ್ತೀನಿ ಅವರಿಗೆ. ಯಾಕಂದರೆ ಅವ್ರಿಗೆ ಈಗ ಸುಮ್ಮನೆ ಹಂಗೆ ಹೇಳಕ್ಕೆ ಬರಲ್ಲ, ಪಿನ್ ಟು ಪಿನ್ ಇರುತ್ತಲ್ಲ, ಅದನ್ನು ತೊಗೊಂಡು ಹಿಂಗೆ ಹಿಂಗಾಗಿದೆ, ಹಿಂಗೆ ಬಿಟ್ಟಿದೆ, ಹಿಂಗೆ ಬಿಟ್ಟಿದೆ, ಹಿಂಗೆ ಏನಂತ ಹೇಳ್ತೀನಿ.
ಅಂದ್ರೆ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡ್ತಿದ್ದೀರಾ.
ಹೌದೌದು, ಅದಕ್ಕೆ ನೂರು ನೂರು ಸತ್ಯ ಪಕ್ಷ
ಅಂದ್ರೆ ಇದ್ರ ಹಿಂದೆ ಷಡ್ಯಂತ್ರ ಇದೆಯಾ ನೀವು ಹೇಳ್ತಿರುವಂತದ್ದು? ಇದು ಬೇರೆ ಷಡ್ಯಂತ್ರ ಮಾಡಿದ್ದಾರೆ, ನನ್ನ ಸಿಕ್ಸ್ಲಿಕ್ಕೆ ಈ ತರದ ಮಾಡಿ ವಿಡಿಯೋ ಮಾಡಿ.
Hundred percent.
Camera person Chirag ಜೊತೆ ಭೀಮಾನಗರ್, republic kannada, Shivamogga.
ರಾಜ್ಯದಲ್ಲಿ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂತಹ ಮಾಹಿತಿ ಕೇಳಿಬಂದಿದ್ದು ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ರಾಜ್ಯ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅಕ್ಷರಶಃ ಇದು ಅನುಮಾನಕ್ಕೆ ಹಾಗೂ ಮತ್ತೊಂದು ಕಡೆಗೆ ಇದು ಸಾಕಷ್ಟು ಅವಮಾನ ಮಾಡಿದಂತಾಗಿದ್ದು ಕೂಡ ನುಂಗಲಾರದ ತುತ್ತಾಗಿದೆ. ನಿಗಮದ ಅಧ್ಯಕ್ಷನಿಗೆ ಈ ಕೂಡಲೇ ಸಿಎಂ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆಯನ್ನ ನೀಡಿ ಅಂತ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದೀಗ ರಾಜೀನಾಮೆಯನ್ನ ನೀಡುವುದಾಗಿ ರವಿಕುಮಾರ್ ಹೇಳಿದ್ದಾರೆ. ಇದರ ಜೊತೆಗೆ ರವಿಕುಮಾರ್ ನನ್ನ ವಿರುದ್ಧ ವ್ಯವಸ್ಥಿತವಾದಂತಹ ಷಡ್ಯಂತ್ರ ನಡೆದಿದೆ, ಆ ಕುರಿತಾಗಿ ಒಂದು ತನಿಖೆಯನ್ನ ಮಾಡಿ ಅಂತ ಕೂಡ ಮನವಿ ಕೂಡ ಮಾಡಿಕೊಂಡಿದ್ದಾರೆ.
ರಾಜ್ಯದ ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಸ್ವತಃ ಅಧ್ಯಕ್ಷರೇ ಇದ್ದಾರೆ, ಅವ್ರು ಮಾತಾಡಿಸಿದ್ರಿ. ಸರ್, ನಿಮ್ಮ ಮೇಲೆ ಒಂದು ಆರೋಪ ಬಂದಿರುವಂಥದ್ದು ಏನ್ ಹೇಳ್ತೀರಿ ಅಂತೇಳಿ?
ಅದೆಲ್ಲ ಆಧಾರರಹಿತ ಸುಳ್ಳು ಸುಳ್ಳು ಸರಿ, ಸಮಗ್ರವಾಗಿ ತನಿಖೆ ಅಲ್ಲ, ವಿ ಡಿಗೆ ಯಾರು ಬಂದು ಮಾಡಿದ್ರೆ ಹೆಂಗೆ ನಾನು ಏನು ಮಾತಾಡಿದ್ದೀನಿ ಅಂತ ಅದಕ್ಕೆ ಎಫ್ ಎಸ್ ಎಲ್ ಕೊಡ್ತಾ ಇದ್ದೀನಲ್ಲ ತನಿಖೆಗೆ, ನಾನೇ ಆಗ್ರಹ ಮಾಡ್ತಿದ್ದೀನಿ.
ಅಂದ್ರೆ ವಿಡಿಯೋನೇ ಇದೆ ಸರ್.
ವಿ ಡಿ ಇದ್ದರೆ ನಾನು ಅದರಲ್ಲಿ ಇದ್ದರೆ ತಪ್ಪಿಸ್ತಾನೆ, ಅದು ನಾನೇ ಯಾಕೆ ಆಗ್ರಹ ಮಾಡ್ತೀನಿ? ನಾನೇ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಉಪಮುಖ್ಯಮಂತ್ರಿಗಳು ಹೇಳಿದ್ದೀನಿ.
ಅಂದ್ರೆ ರಾಜ್ಯಾದ್ಯಂತ ನಿಮ್ಮ ರಾಜೀನಾಮೆಯ ಇದು ಒತ್ತಾಯ ಕೇಳಿ ಬರ್ತಿರುವಂಥದ್ದು ಸರ್.
ಈಗ ಬಿ ಜೆ ಪಿ ಏನು ನೋಡ್ರಿ, ಏನೋ ಒಂದು ಹುಡುಕ್ತಾ ಇರ್ತಾರೆ, ಇಂಥದ್ದು ಸಿಕ್ಕಿದೆ, ಇದರಲ್ಲಿ ಏನು ಕೂಲಂಕುಷ ಇದೆ ಏನಿಲ್ಲ ಅಂತಕ್ಕಂಥ ಚರ್ಚೆ ಇಲ್ಲ. ಒಟ್ಟು ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಗೂಬೆ ಕೂರಿಸ್ಬೇಕು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು, ಇದು ನಿಗಮಕ್ಕೂ ಕೆಟ್ಟ ಹೆಸರು ಬರಬೇಕು, ಈ ಥರ ಅವ್ರು ಮಾಡ್ತಾರೆ.
ಅಂದ್ರೆ ನೀವು ರಾಜೀನಾಮೆ ಕೊಡ್ತೀರಾ ಸರ್ ಅಂತ?
ಕೊಡ್ತೀವಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಭೇಟಿಯಾಗದಿದೆ, ಸಾರಾಂಶ ಏನಿದೆ ಅಂತ ಹೇಳ್ಬೇಕು. ಅದೆಲ್ಲ ಹೇಳಿದ ಮೇಲೆ ಪಕ್ಷಕ್ಕಿಂತ ನಾನು ದೊಡ್ಡವನಲ್ಲ, ಸರ್ಕಾರಕ್ಕಿಂತ ನಾನು ದೊಡ್ಡವನಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಬಂದವನು. ಪಕ್ಷದಲ್ಲಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಒಬ್ಬ ಕಾರ್ಯಕರ್ತ ಅಂತೇಳಿ, ಒಬ್ಬ ಸಮಾಜದವನು ಅಂತೇಳಿ ಅವರಿಗೆ ನಮ್ಮ ಸೇವೆಯನ್ನು ನೋಡಿ ಇವತ್ತು ನಾನು ಗುರುತಿಸಿದ್ದಾರೆ. ಆ ಗುರುತಿಸಿದ್ದಕ್ಕೆ ನಾನು ಧನ್ಯವಾದ ಹೇಳ್ತಾ, ಅವ್ರು ಏನು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದಕ್ಕೆ ನಾನು
ಅಂದ್ರೆ ಸಿ ಎಂ ಈಗಾಗಲೇ ನಿಮ್ಗೆ ರಾಜೀನಾಮೆ ಕೊಡಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸರ್.
ಈಗ ನಾನು ಹೇಳಿದ್ನಲ್ಲ, ನಾನೇ ಮೈಸೂರಿಂದ ಫೋನ್ ಮಾಡಿದರು, ರವಿಕುಮಾರ್ ಏನಪ್ಪ ಅಂತ. ಅದಕ್ಕೆ ನಾನೇನು ಹೇಳಿದೆ, ಅಣ್ಣ ಇದು ಷಡ್ಯಂತ್ರ ಆಗಿದೆ, ಹಿಂಗೆ ಹಿಂಗಾಗಿದೆ, ತೇಜೋವಧನೆ ಮಾಡಿದ್ದಾರೆ, ಅದಕ್ಕೋಸ್ಕರ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರ ಆಗದೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆಯಿತು ತನಿಖೆ ಮಾಡೋಣ, ತನಿಖೆ ಮಾಡ್ಬೇಕು, ಆಯಿತು ತನಿಖೆ ಮಾಡ್ಸೋಣ ಅಂತ ಹೇಳಿದ್ದಾರೆ.
ಯಾವಾಗ ಹೋಗ್ತೀರಾ ಸರ್? ಯಾವಾಗ ಹೋಗಿ?
ಹೋದ್ ನಾಳೆ ನಾಡ್ದು ಹೋಗ್ತೀನಿ.
ನಾಳೆ ನಾಡ್ದ್ರಲ್ಲಿ ಹೋಗಿ ರಾಜೀನಾಮೆ ಸರ್.
ಈಗ ಈಗ ನಾನು ಇದನ್ನೆಲ್ಲ ತೊಗೊಬೇಕಲ್ಲ, ಯಾವುದ್ರ ಮೇಲೆ ಇದು ಮಾಡಿದರೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೋಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಕೊಡ್ತೀನಿ ಅವರಿಗೆ. ಯಾಕಂದರೆ ಅವ್ರಿಗೆ ಈಗ ಸುಮ್ಮನೆ ಹಂಗೆ ಹೇಳಕ್ಕೆ ಬರಲ್ಲ, ಪಿನ್ ಟು ಪಿನ್ ಇರುತ್ತಲ್ಲ, ಅದನ್ನು ತೊಗೊಂಡು ಹಿಂಗೆ ಹಿಂಗಾಗಿದೆ, ಹಿಂಗೆ ಬಿಟ್ಟಿದೆ, ಹಿಂಗೆ ಬಿಟ್ಟಿದೆ, ಹಿಂಗೆ ಏನಂತ ಹೇಳ್ತೀನಿ.
ಅಂದ್ರೆ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡ್ತಿದ್ದೀರಾ.
ಹೌದೌದು, ಅದಕ್ಕೆ ನೂರು ನೂರು ಸತ್ಯ ಪಕ್ಷ
ಅಂದ್ರೆ ಇದ್ರ ಹಿಂದೆ ಷಡ್ಯಂತ್ರ ಇದೆಯಾ ನೀವು ಹೇಳ್ತಿರುವಂತದ್ದು? ಇದು ಬೇರೆ ಷಡ್ಯಂತ್ರ ಮಾಡಿದ್ದಾರೆ ನನ್ನ ಸಿಕ್ಸ್ಲಿಕ್ಕೆ ಈ ತರದ ಮಾಡಿ ವಿಡಿಯೋ ಮಾಡಿ.
Hundred percent.
Camera person Chirag ಜೊತೆ ಭೀಮಾನಗರ್, republic kannada, Shivamogga.
ರಾಜ್ಯದಲ್ಲಿ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂತಹ ಮಾಹಿತಿ ಕೇಳಿಬಂದಿದ್ದು ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ರಾಜ್ಯ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅಕ್ಷರಶಃ ಇದು ಅನುಮಾನಕ್ಕೆ ಹಾಗೂ ಮತ್ತೊಂದು ಕಡೆಗೆ ಇದು ಸಾಕಷ್ಟು ಅವಮಾನ ಮಾಡಿದಂತಾಗಿದ್ದು ಕೂಡ ನುಂಗಲಾರದ ತುತ್ತಾಗಿದೆ. ನಿಗಮದ ಅಧ್ಯಕ್ಷನಿಗೆ ಈ ಕೂಡಲೇ ಸಿಎಂ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆಯನ್ನ ನೀಡಿ ಅಂತ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದೀಗ ರಾಜೀನಾಮೆಯನ್ನ ನೀಡುವುದಾಗಿ ರವಿಕುಮಾರ್ ಹೇಳಿದ್ದಾರೆ. ಇದರ ಜೊತೆಗೆ ರವಿಕುಮಾರ್ ನನ್ನ ವಿರುದ್ಧ ವ್ಯವಸ್ಥಿತವಾದಂತಹ ಷಡ್ಯಂತ್ರ ನಡೆದಿದೆ, ಆ ಕುರಿತಾಗಿ ಒಂದು ತನಿಖೆಯನ್ನ ಮಾಡಿ ಅಂತ ಕೂಡ ಮನವಿ ಕೂಡ ಮಾಡಿಕೊಂಡಿದ್ದಾರೆ.
ರಾಜ್ಯದ ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂತ ಆರೋಪ ಕೇಳಿಬಂದಿತ್ತು. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಸ್ವತಃ ಅಧ್ಯಕ್ಷರೇ ಇದ್ದಾರೆ, ಅವ್ರು ಮಾತಾಡಿಸಿದ್ರಿ. ಸರ್, ನಿಮ್ಮ ಮೇಲೆ ಒಂದು ಆರೋಪ ಬಂದಿರುವಂತದ್ದು ಏನ್ ಹೇಳ್ತೀರಿ ಅಂತೇಳಿ?
ಅದೆಲ್ಲ ಆಧಾರರಹಿತ ಸುಳ್ಳು ಸುಳ್ಳು ಸರಿ, ಸಮಗ್ರವಾಗಿ ತನಿಖೆ ಅಲ್ಲ, ವಿ ಡಿಗೆ ಯಾರು ಬಂದು ಮಾಡಿದ್ರೆ ಏನು, ನಾನು ಏನು ಮಾತಾಡಿದ್ದೀನಿ ಅಂತ ಅದಕ್ಕೆ ಎಫ್ ಎಸ್ ಎಲ್ ಕೊಡ್ತಾ ಇದ್ದೀನಲ್ಲ, ತನಿಖೆಗೆ ನಾನೇ ಆಗ್ರಹ ಮಾಡ್ತಿದ್ದೀನಿ.
ಅಂದ್ರೆ ವಿಡಿಯೋನೇ ಇದೆ ಸರ್.
ವಿ ಡಿ ಇದ್ದರೆ ನಾನು ಅದರಲ್ಲಿ ಇದ್ದರೆ ತಪ್ಪಿಸ್ತಾನೆ, ಅದು ನಾನು ಯಾಕೆ ಆಗ್ರಹ ಮಾಡ್ತೀನಿ? ನಾನೇ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಉಪಮುಖ್ಯಮಂತ್ರಿಗಳು ಹೇಳಿದ್ದೀನಿ.
ಅಂದ್ರೆ ರಾಜ್ಯಾದ್ಯಂತ ನಿಮ್ಮ ರಾಜೀನಾಮೆಯ ಇದು ಒತ್ತಾಯ ಕೇಳಿ ಬರ್ತಿರುವಂತದ್ದು ಸರ್.
ಈಗ ಬಿ ಜೆ ಪಿ ಏನು ನೋಡ್ರಿ, ಏನೋ ಒಂದು ಹುಡುಕ್ತಾ ಇರ್ತಾರೆ, ಇಂಥದ್ದು ಸಿಕ್ಕಿದೆ, ಇದರಲ್ಲಿ ಏನು ಕೂಲಂಕುಷ ಇದೆ ಏನಿಲ್ಲ ಅಂತಕ್ಕಂಥ ಚರ್ಚೆ ಇಲ್ಲ. ಒಟ್ಟು ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಗೂಬೆ ಕೂರಿಸ್ಬೇಕು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು, ಇದು ನಿಗಮಕ್ಕೂ ಕೆಟ್ಟ ಹೆಸರು ಬರಬೇಕು, ಈ ಥರ ಅವ್ರು ಮಾಡ್ತಾರೆ.
ಅಂದ್ರೆ ನೀವು ರಾಜೀನಾಮೆ ಕೊಡ್ತೀರಾ ಸರ್ ಅಂತ?
ಕೊಡ್ತೀವಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಭೇಟಿಯಾಗದಿದೆ, ಸಾರಾಂಶ ಏನಿದೆ ಅಂತ ಹೇಳ್ಬೇಕು. ಅದೆಲ್ಲ ಹೇಳಿದ ಮೇಲೆ ಪಕ್ಷಕ್ಕಿಂತ ನಾನು ದೊಡ್ಡವನಲ್ಲ, ಸರ್ಕಾರಕ್ಕಿಂತ ನಾನು ದೊಡ್ಡವನಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಬಂದವನು. ಪಕ್ಷದಲ್ಲಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಒಬ್ಬ ಕಾರ್ಯಕರ್ತ ಅಂತೇಳಿ, ಒಬ್ಬ ಸಮಾಜದವನು ಅಂತೇಳಿ ಅವರಿಗೆ ನಮ್ಮ ಸೇವೆಯನ್ನು ನೋಡಿ ಇವತ್ತು ನಾನು ಗುರುತಿಸಿದ್ದಾರೆ. ಆ ಗುರುತಿಸಿದ್ದಕ್ಕೆ ನಾನು ಧನ್ಯವಾದ ಹೇಳ್ತಾ, ಅವ್ರು ಏನು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದಕ್ಕೆ ನಾನು
ಅಂದ್ರೆ ಸಿ ಎಂ ಈಗಾಗಲೇ ನಿಮ್ಗೆ ರಾಜೀನಾಮೆ ಕೊಡಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಸರ್.
ಈಗ ನಾನು ಹೇಳಿದ್ನಲ್ಲ, ನಾನೇ ಮೈಸೂರಿಂದ ಫೋನ್ ಮಾಡಿದರು, ರವಿಕುಮಾರ್ ಏನಪ್ಪ ಅಂತ. ಅದಕ್ಕೆ ನಾನೇನು ಹೇಳಿದೆ, ಅಣ್ಣ ಇದು ಷಡ್ಯಂತ್ರ ಆಗಿದೆ, ಹಿಂಗೆ ಹಿಂಗಾಗಿದೆ, ತೇಜೋವಧನೆ ಮಾಡಿದ್ದಾರೆ, ಅದಕ್ಕೋಸ್ಕರ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರ ಆಗದೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆಯಿತು ತನಿಖೆ ಮಾಡೋಣ, ತನಿಖೆ ಮಾಡ್ಬೇಕಣ್ಣ, ಆಯಿತು ತನಿಖೆ ಮಾಡ್ಸೋಣ ಅಂತ ಹೇಳಿದ್ದಾರೆ.
ಯಾವಾಗ ಹೋಗ್ತೀರಾ ಸರ್? ಯಾವಾಗ ಹೋಗಿ?
ಹೋದ್ ನಾಳೆ ನಾಡ್ದು ಹೋಗ್ತೀನಿ.
ನಾಳೆ ನಾಡ್ದ್ರಲ್ಲಿ ಹೋಗಿ ರಾಜೀನಾಮೆ ಸರ್.
ಈಗ ಈಗ ನಾನು ಇದನ್ನೆಲ್ಲ ತೊಗೊಬೇಕಲ್ಲ, ಯಾವುದ್ರ ಮೇಲೆ ಇದು ಮಾಡಿದರೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೋಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಕೊಡ್ತೀನಿ ಅವರಿಗೆ. ಯಾಕಂದರೆ ಅವ್ರಿಗೆ ಈಗ ಸುಮ್ಮನೆ ಹಂಗೆ ಹೇಳಕ್ಕೆ ಬರಲ್ಲ, ಪಿನ್ ಟು ಪಿನ್ ಇರುತ್ತಲ್ಲ, ಅದನ್ನು ತೊಗೊಂಡು ಹಿಂಗೆ ಹಿಂಗಾಗಿದೆ, ಹಿಂಗೆ ಬಿಟ್ಟಿದೆ, ಹಿಂಗೆ ಬಿಟ್ಟಿದೆ, ಹಿಂಗೆ ಏನಂತ ಹೇಳ್ತೀನಿ.
ಅಂದ್ರೆ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡ್ತಿದ್ದೀರಾ.
ಹೌದೌದು, ಅದಕ್ಕೆ ನೂರು ನೂರು ಸತ್ಯ ಪಕ್ಷ
ಅಂದ್ರೆ ಇದ್ರ ಹಿಂದೆ ಷಡ್ಯಂತ್ರ ಇದೆಯಾ ನೀವು ಹೇಳ್ತಿರುವಂತದ್ದು? ಇದು ಬೇರೆ ಷಡ್ಯಂತ್ರ ಮಾಡಿದ್ದಾರೆ, ನನ್ನ ಸಿಕ್ಸ್ಲಿಕ್ಕೆ ಈ ತರದ ಮಾಡಿ ವಿಡಿಯೋ ಮಾಡಿ.
ಹಂಡ್ರೆಡ್ ಪರ್ಸೆಂಟ್.
ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಗರ್, republic kannada, ಶಿವಮೊಗ್ಗ.